ಕೆ ನಂದಿಹಾಳ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕರ್ನಾಟಕ ದಲಿತ ಸಂಘರ್ಷಣಾ ವೇದಿಕೆ ಇವರ ನೇತೃತ್ವದಲ್ಲಿ ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ಜಿಲ್ಲಾ ಸಮಿತಿ ಬಳ್ಳಾರಿ ವತಿಯಿಂದ ಭಾರತೀಯ ಚಲನಚಿತ್ರೋದ್ಯಮದಲ್ಲಿ ನಿರ್ದೇಶಕ ನಟ ಮತ್ತು ನಿರ್ಮಾಪಕರಾಗಿ ಕೆಲಸ ನಿರ್ವಹಿಸುತ್ತಿದ್ದು ಕೆಲವು ಚಿತ್ರಗಳಲ್ಲಿ ಬರಫಗಾರರಾಗಿಯೂ ಸಹ ಇನ್ನೂ ನಿರಂತರವಾಗಿ ಕನ್ನಡ ಮತ್ತು ತೆಲುಗು ಚಿತ್ರರಂಗದಲ್ಲಿ ಹಲವಾರು ಚಿತ್ರಗಳಲ್ಲಿ ಕೆಲಸವನ್ನು ಕೇಂದ್ರೀಕರಿಸುತ್ತಾ ಇದ್ದಂತಹ ಒಳ್ಳೆಯ ಉತ್ತಮ ನಿರ್ದೇಶಕ ನಟ ಮತ್ತು ನಿರ್ಮಾಣ ಮಾಪಕರಾದಂತಹ ಆಯುಷ್ಮಾನ್ ಶ್ರೀ ಮದನ್ ಪಾಟೀಲ್ ಅವರು ದಿನಾಂಕ ಹದಿನಾರು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು ಗುರುವಾರದಂದು ಬಳ್ಳಾರಿ ನಗರಕ್ಕೆ ಆಗಮಿಸಿದಾಗ ಅವರಿಗೆ ರಾಯಲ್ ಫ್ರೂಟ್ ಹೋಟೆಲ್ನಲ್ಲಿ ಸ್ವಾಗತ ಮಾಡಿಕೊಂಡು ಇವರಿಗೆ ಹೃದಯಪೂರ್ವಕವಾಗಿ ಸನ್ಮಾನ ಮಾಡಿ ಗೌರವಿಸಲಾಯಿತು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಲಕ್ಷ್ಮೀ ನರಸಿಂಹಯ್ಯ ರಾಜ್ಯ ಚಲವಾದಿ ಮುಖಂಡರು ಬೆಂಗಳೂರು ಶ್ರೀಮತಿ ಜ್ಯೋತಿ ಕಾಂಗ್ರೆಸ್ ಪಕ್ಷದ ರಾಜ್ಯ ಕಾರ್ಯದರ್ಶಿ ಬಳ್ಳಾರಿ ಶಂಕರ್ ನಂದಿಹಾಳ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ಎಂಎಂ ಓಪಲೇಶ್ ನಿರ್ದೇಶಕರು ಚಲನಚಿತ್ರ ಬಳ್ಳಾರಿ ಶೇಖರಪ್ಪ ಭೀಮರಾವ್ ಐಪಿಎಸ್ ಕೆಎಎಸ್ ತರಬೇತಿ ಕೇಂದ್ರ ಬಳ್ಳಾರಿ ಅನಂತರಾಜ್ ಎಂಎಂ ವಜಯ ಚಕ್ರವರ್ತಿ ಬಳ್ಳಾರಿ ಲೋಕೇಶ್ ಕ್ಯಾಮರಾಮನ್ ತಿಮ್ಮಪ್ಪ ನಾಗೇಶ್ ಪುಚ್ಚಂಗಿ ಡಿಒಪಿ ಬೆಂಗಳೂರು ಮಲ್ಲಿಕಾರ್ಜುನ ಬಿ ಗೋನಾಲ್ಡ್ ಹಾಗೂ ಇನ್ನಿತರರು ಭಾಗವಹಿಸಿದ್ದಾರೆ